Surathkal ಸಮೀಪದ ಕಾಟಿಪಳ್ಳ ಗ್ರಾಮದ ಗುರುನಗರ ಎಂಬಲ್ಲಿ ರವಿವಾರ ರಾತ್ರಿ ಸಿಡಿಲು ಬಡಿದು ಮೂವರಿಗೆ ಗಾಯವಾಗಿದ್ದರೆ ಎರಡು ಮನೆಗಳು ಹಾನಿಗೊಂಡಿವೆ. ಹರಿಯಪ್ಪ ಮನೆಯಲ್ಲಿ ಅವರ ಪತ್ನಿ ಕುಸುಮ, ಸೊಸೆಯಂದಿರಾದ ವಿನಯ, ಭಾರತಿ, ಮೊಮ್ಮಗ ಸಚಿತ್ ಅವರಿಗೆ ಸಿಡಿಲು ಬಡಿದು ಗಾಯವಾಗಿದೆ. ಮನೆ ಸಂಪೂರ್ಣ ಹಾನಿಗೊಂಡಿದ್ದು ಮೇಲ್ಚಾವಣಿ, ಮನೆಯ ವಿದ್ಯುತ್ ವ್ಯವಸ್ಥೆ, ಎಲೆಕ್ಟ್ರಾನಿಕ್, ಅಡುಗೆ ಕೋಣೆ ಸಾಮಾನು ಸಂಪೂರ್ಣ ಹಾನಿಗೀಡಾಗಿದೆ. ತಾತ್ಕಾಲಿಕವಾಗಿ ಮನೆಯವರನ್ನು ಸ್ಥಳಾಂತರಿಸಲಾಗಿದೆ. ಗಾಯಾಳುಗಳಿಗೆ ಪ್ರಥಮ ಚಿಕಿತ್ಸೆ ಮಾಡಿ ಆಸ್ಪತ್ರೆಯಿಂದ ಬಿಡುಗಡೆಗೊಳಿಸಲಾಗಿದೆ. ರವಿಕಲಾ ಅವರ ಮನೆಗೂ ಸಿಡಿಲು ಬಡಿದು ಹಾನಿಯಾಗಿದ್ದು ವಿದ್ಯುತ್ ವ್ಯವಸ್ಥೆ ಸುಟ್ಟು ಹೋಗಿದೆ. ಶಾಸಕರಾದ ಡಾಕ್ಟರ್ ಭರತ್ ಶೆಟ್ಟಿ ಅವರು ಭೇಟಿ ನೀಡಿ ಸರಕಾರದಿಂದ ಪ್ರಕೃತಿ ವಿಕೋಪದಡಿ ಪರಿಹಾರವನ್ನು ವಿತರಿಸಲು ಬೇಕಾದ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ.
ಸಿಡಿಲು ಮತ್ತು ಮಳೆ ಎರಡು ಒಟ್ಟಿಗೆ ಬಂದ ಕಾರಣಕ್ಕಾಗಿ ಮನೆ ಸಂಪೂರ್ಣವಾಗಿ ಹಾನಿಯಾಗಿದೆ. ಇದನ್ನು ಪುನಃ ಕಟ್ಟಬೇಕಾದಂಥ ಅವಶ್ಯಕತೆ ಖಂಡಿತ ಇದೆ. ಮತ್ತು ಎಲ್ಲ ಕಡೆ ವೈರಿಂಗ್ ಎಲ್ಲೆಲ್ಲ ಇದೆ, ಎಲ್ಲ ಕಡೆ ಸಹ ಅದು ಬ್ಲಾಸ್ಟ್ ಆಗಿ ಹೊರಗೆ ಬಂದಿದೆ. ವೈರಿಂಗ್ ಒಳಗಿಂದ ಬ್ಲಾಸ್ಟ್ ಆಗಿ ಹೊರಗೆ ಬಂದಿದೆ. ಮತ್ತು ಮತ್ತೊಂದು ಮನೆಯಲ್ಲಿ ಸಹ ಅದೇ ರೀತಿ ವೈರಿಂಗ್ ಎಲ್ಲೆಲ್ಲ ಇದೆ ಅದೆಲ್ಲ ಬ್ಲಾಸ್ಟ್ ಆಗಿ ಹೊರಗೆ ಬಂದಿದೆ. ಮಳೆ ಮತ್ತು ಸಿಡಿಲು ಎರಡು ಒಟ್ಟಾಗಿ ಬಂದ ಕಾರಣಕ್ಕಾಗಿ ದೊಡ್ಡ ರೀತಿಯ ಹಾನಿಯನ್ನ ಎರಡು ಮನೆಯಲ್ಲಿ ನಾವು ಅನುಭವಿಸಿದ್ದೇವೆ. ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಏನೆಲ್ಲ ಸಿಗ್ತದೆ, ಏನೆಲ್ಲ ವ್ಯವಸ್ಥೆ ಇದೆ ಇವರಿಗೆ, ಅದನ್ನ ಕೂಡಲೇ ಮಾಡಿಕೊಡ್ಬೇಕನ್ನುವಂತ ಕೋರಿಕೆಯನ್ನ ನಾವು DC ಅವರ ಹತ್ರ ಇವಾಗಲೇ ಹೇಳ್ತೇವೆ.
ಈ ಸಂದರ್ಭದಲ್ಲಿ ನಿಕಟಪೂರ್ವ Mangaluru ಮಹಾನಗರ ಪಾಲಿಕೆ ಸದಸ್ಯರಾದ ಲಕ್ಷ್ಮೀ ಶೇಖರ್ ದೇವಾಡಿಗ, ಸರಿತಾ ಶಶಿಧರ್, ಶೇಖರ್ ದೇವಾಡಿಗ, ಆಪತ್ಬಾಂಧವ ಸಂಸ್ಥೆಯ ಉಮೇಶ್ ದೇವಾಡಿಗ ಇಡ್ಯಾ, ಪ್ರಶಾಂತ್ ಆಚಾರ್ಯ ಮತ್ತಿತರರು ಉಪಸ್ಥಿತರಿದ್ದರು.